ಸರ್.
ಅಲ್ಲಿ ಆನೇಕಲ್ ರಾಘವೇಂದ್ರ ಭವನ್ ಸರ್ಕಲ್ಗಿಂತ ಹಿಂದೆಗಡೆ ಯಲ್ಲಮ್ಮ ದೇವಸ್ಥಾನ ಹತ್ರ ಮುಂದೆ ಒಂದು ಶಾಂತಪ್ಪ ಹೋಟ್ಲ್ ಅಂತ ಐತೆ. ಅದ್ರ ಮುಂದೆಗಡೆ ತುಂಬ ದೊಡ್ಡ ಹಳ್ಳ ಬಿದ್ದೋಗ್ಬಿಟ್ಟಿದೆ.
ಹಾಂ ಸರ್.
ನನಗೆ ಪಬ್ಲಿಕ್ಸು ಸುಮಾರು ದಿನಗಳಿಂದ ನನಗೆ ಫೋನ್ ಮಾಡಿ ಹೇಳ್ತಾನೆ ಅವರೇ, ಅದನ್ನು ನಿಮಗೆ ಗಮನಕ್ಕೆ ತಂದು ಅದನ್ನ ಇದು ಮಾಡೋಣ ಅಂದ್ಕೊಂಡ್ವಿ.
ಸರ್,
ಅದೊಂದು ಸ್ವಲ್ಪ ನೋಡಿ.
ಸರ್, ಈಗ ನಮ್ಮ ನಮ್ಮ ಇದು ನಮ್ಮ ಇವರ ಏನು ಸರ್, ನಾವು ತಾಲೂಕು ಆಫೀಸಿಂದ ಬರ್ತಿರಲ್ಲ ಸರ್, ತಾಲೂಕು ಆಫೀಸಿಂದ ಬಸ್ ಸ್ಟ್ಯಾಂಡಿಂದ ಬರ್ಬೇಕಾದ್ರೆ ತಿರ್ಕೊಂತಿರಲ್ಲ, ಒಂದು ದೇವಸ್ಥಾನ ಇದೆಯಾ ಸರ್, ರಾಮರ ದೇವಸ್ಥಾನನಾ ಸರ್ ಅದು?
ಆ ರಾಮ ದೇವಸ್ಥಾನದ ಮುಂದೆಗಡೆ ಬರ್ಬೇಕು ಇನ್ನೂ.
ಹಾಂ, ಹ್ಞೂ ಸರ್, ಹ್ಞೂ ಸರ್.
ಅಲ್ಲಿ ಮೋಹನ್ ಡಾಕ್ಟರ್ ಹಾಸ್ಪಿಟ್ಲ್ ಇದೆ, ಕ್ಲಿನಿಕ್ ಒಂದಿದೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಆ ಚಿಕ್ಕದು, ಅದ್ರ ಹಿಂದೆಗಡೆಗೆ ಈ ಕಡೆಗೆ.
ಹಾಂ, ಆಯ್ತು ಸರ್, ಅಟೆಂಡ್ ಮಾಡ್ತೀವಿ ಸರ್ ಇವತ್ತು. ಕಾಂಕ್ರೀಟ್ ಏನಾನ ಹಾಕ್ಸ್ತೀನಿ ಸರ್.
ನೀವೇನಾದರೂ ತಾಲೂಕು ಆಫೀಸ್ಗೆ ಹೋಗಿದ್ರೆ ಈ ಕಡೆ ಬರ್ಬೇಕಾದ್ರೆ ನಿಮ್ಗೆ ಗೊತ್ತಾಗಿರೋದು ಅನುಭವ. ಸುಮ್ಮನೆ ಗಾಡಿಗಳು ಡ್ಯಾಮೇಜ್ ಆಗ್ತೈತೆ, ಜನ್ರಿಗೂ ತೊಂದರೆ ಆಗ್ತೈತೆ.
ಇಲ್ಲ, ಇವತ್ತು ಅಟೆಂಡ್ ಮಾಡಿಸ್ತೀನಿ ಸರ್. ಹಾಂ, ಇವತ್ತು.
ಇದು ನಮ್ಮ ಆನೇಕಲ್ ಟೌನ್ಗೆ ದೊಡ್ಡ ಹಾಟ್ ಸ್ಪಾಟು, ಮತ್ತು ಇದು ಎಲ್ಲರ ಬಾಯಲ್ಲೂ ಬರ್ತಾ ಇರೋಂಥ ಸಮಸ್ಯೆ ಈಗ. ಅದನ್ನು ತುಂಬ ಹಳ್ಳ ಇದೆ, ಮತ್ತು ಸಮಸ್ಯೆ ವಿಪರೀತ ಇದೆ, ಸಮಸ್ಯೆ ಇದೆ.
ಸರ್,
ಅದನ್ನು ನೋಡಿ ಇವತ್ತು ಅಟೆಂಡ್ ಮಾಡಿಸಿ ದಯವಿಟ್ಟು.
ಸರಿ ಸರ್, ಇವತ್ತು ಕಾಂಕ್ರೀಟ್ ಹಾಕ್ಸ್ತೀನಿ ಸರ್. ಟಾರು ಹಾಕಿದ್ರೆ ಮಳೆಗೆ ಇರೋದಿಲ್ಲ ಸರ್.
ಹಾಂ, ತುಂಬ ದೊಡ್ಡ ಹಳ್ಳ ಬಿದ್ದಿದೆ.
ಕಾಂಕ್ರೀಟ್ ಏನಾದರೂ ಹಾಕ್ಸ್ಬಿಡ್ತೀನಿ ಸರ್.
ಆಮೇಲೆ ಆನೇಕಲ್ ಟೌನಲ್ಲಿ ಎಲ್ಲರ ಬಾಯಲ್ಲೂ ಅದೇ, ಯಾಕಂದರೆ ಒನ್ ವೇ ಆ ಕಡೆಯಿಂದ ಹೋಗಿ ಈ ಕಡೆ ಎಲ್ಲರೂ ಅದೇ ದಾರಿಯಲ್ಲೇ ಬಳಸ್ಕೊಂಡು ಹೋಗ್ಬೇಕು.
ಹಾಂ ಸರ್.
ನಾವು ಕೂಡ ಹೋಗಿದ್ವಿ, ನಮ್ದು ಕೂಡ ಕಾರ್ ಕೂಡ ಒಂದು ಸಲ ಇದಾಗಿದೆ, ಗೊತ್ತಿಲ್ದಿರ ಹೋದ್ರೆ ಇದಾಗುತ್ತೆ.
ಹಾಂ ಸರ್. ಇಲ್ಲ, ಇವತ್ತು ಅಟೆಂಡ್ ಮಾಡ್ತೀನಿ ಸರ್, ಇವತ್ತು ಅಟೆಂಡ್ ಮಾಡ್ತೀನಿ ಸರ್.
ದಯವಿಟ್ಟು ಅದನ್ನು ಇವತ್ತು ಮಾಡಿ, ನೀವು ಅದನ್ನು GPS photo upload ಮಾಡಬೇಕು ಪಬ್ಲಿಕ್ಗೆ.
ಹಾಂ, ಇವತ್ತು ಹಾಂ, ಫೋಟೋ ಫೋಟೋ ಹಾಕ್ತೀನಿ ಸರ್. ಆಯ್ತು ಸರ್, ಆಯ್ತು ಸರ್.
ಹ್ಞೂ ಹ್ಞೂ.
ಸಾಯಂಕಾಲ.